ಹ್ಞೂ ಹಲೋ ಪಾರಕ್ಕ, ಹೇಳ ಯವ್ವ. ಹಲೋ ಸಂಕವ್ವ. ಆ ಯವ್ವ, ಆಗಲಿಂದ ನಲ್ವತ್ತು ಸಾರಿ ಫೋನ್ ಹಚ್ಚೆ ನಿನಗ, ಒಟ್ಟ ಫೋನ್ ಎತ್ತವಲ್ಲಿ ನೀನು. ಹಲೋ ಸಂಕವ್ವ, ನಾ ಹೇಳಿದ್ರೆ ಕೇಳ್ಸಕತ್ತೈತೇನಿಲ್ಲ ಯವ್ವ ನಿನಗ? ಯವ್ವ, ಇದೊಂದು ಕೆಪ್ಪು ಮೂಳಿ, ಇದು ಕರೆ ಕಿವಿ ಕೇಳಂಗಿಲ್ಲ ಏನಿಲ್ಲ. ಎತ್ತಾಗ ಒದರ್ಕೊಂಡು ಒದರ್ಕೊಂಡು ನಮ್ಮ ನರನ ಹೊಕ್ಕವತ್ತಾಗಲಿ. ಆ ಸಂಕವ್ವ, ಏ ಸಂಕವ್ವ, ಬಿಸಿ ಬಿಸಿ ಎತ್ತದಿತ್ತ, ನಾ ಹೇಳಿದ್ರೆ ಕೇಳ್ಸಕತ್ತೈತೇನಿಲ್ಲ? ಹಲೋ ಸಂಕವ್ವ. ಅಯ್ಯ ಪಾರಕ್ಕ, ನೀನು ಎದಕ್ಕೆ ಫೋನ್ ಮಾಡ್ತಿ ಅಂತ ಹೇಳಿ ನನಗೆ ಗೊತ್ತಿಲ್ಲನ? ಹ್ಞೂ, ಚೀಟಿ ಎತ್ತದೈತಿ ಹೌದಿಲ್ಲ ಇವತ್ತು ನಾಲ್ಕನೇ ತಾರೀಕು. ಹಾಂ, ನಾನೆಲ್ಲ ರೊಕ್ಕ ಸಜ್ಜು ಮಾಡ್ಕೊಂಡಂತ ತಗೋ. ಇವರು ಬರ ಹಾದಿ ಎಷ್ಟ ಕಾಯಕತ್ತೇನಿ, ಬಂದ ಬಿಡ್ತಾನಂತ ಈಗ. ನೀವು ಚೀಟಿ ಎತ್ರಿ, ಯಾರ ಹೆಸರು ಬಂದತಿ ಅಂತ ಹೇಳ್ಬಿಡು, ಅವ್ರಿಗೆ ಕೈಯಾಗ ನಾನು ತಂದು ಕೊಟ್ಬಿಡ್ತಾನೆ ಅಂತ. ಯವ್ವ, ಅಂತೂ ಇಂತೂ ಚೀಟಿ ಎತ್ತದಂತಾರೆ ಹೇಳಿ ವಿಷಯ ಗೊತ್ತಾತಿಲ್ಲ. ಹ್ಞೂ ಹ್ಞೂ, ಜಲ್ದಿನ ಬಂದ್ಬಿಡಿ ಈ ಕಡೆ.
ಏಯ್ ಏಯ್, ಆ, ಗಂಡು ಬಂದಿದ್ದಿ ನೋಡಿ, ಒಳಗೆ ಹೋಗಕತ್ತಿ ನಾಟಕ ಮಾಡಕತ್ತಿಯಲ್ಲ. ನಿನ್ನ ನಾಟಕ ನೋಡಕತ್ತಿ ಎಷ್ಟು ದಿನ ಆಗಿಲ್ಲ ನಾನು. ಹೋಗಿ ಹೋಗು, ಒಳಗೆ ಹೋಗಿ ಚಲೋಸ್ ನಂಗೆ ಉಳ್ಳಾಗಡ್ಡಿ ಹಾಕಿ ಕಾಂದ ಕಾಂದ ಬಜಿ ಮಾಡ್ಕೊಂಡು ಬಾ, ಹೋಗಿ ಹೋಗು.
ಬಾರ ಮಾರಯ್ಯ ಬಾ, ನಿನ್ನ ಹಾದಿನ ಕಾಯಾಕತ್ತಿದ್ಯಾ? ಅಲ್ಲ, ನಾನು ಹಂಗ ಹಿಂಗ ಮಾಡಿ ಒಂದು ನಾಲ್ಕು ರೂಪಾಯಿ ಕೂಡಿಟ್ಟು ಚೀಟಿ ಎತ್ತಿದ್ರ ಮಗಳ ಕಿವ್ಯಾಗ ಬಂಗಾರದ ಏನಾರ ಮಾಡಿಸಿ ಹಾಕಕ್ ಬರ್ತತಿ ಅಂತ ಹೇಳಿ ರೊಕ್ಕ ಇಟ್ರ ಅವನ್ನ ನನಗೆ ಗೊತ್ತಾಗಲಾರ್ದಂಗ ಹೋಗಿ ತಗೊಂಡು ಕುಡ್ದು ಬಂದಿಯಲ್ಲ ನೀನು. ಅಲ್ಲ, ನಾಲ್ಕು ರೂಪಾಯಿ ದುಡಿಯೋ ಕಿಮ್ಮತ್ತಿಲ್ಲ, ಮತ್ತು ಹೆಂಡತಿ ರೊಕ್ಕ ತಗೊಂಡು ಹೋಗಿ ಕುಡ್ದು ಬಂದಿಯಲ್ಲ, ನಾಚಿಕೆ ರೈತೇನಿಲ್ಲ ನಿನ್ನ ಜನ್ಮಕ್ಕೆ?
ಅಲ್ಲ ಡಾರ್ಲಿಂಗ್, ನಿನ್ ರೊಕ್ಕ ಬೇರೆ ನನ್ನ ರೊಕ್ಕ ಬೇರೆ ಏನು? ಆಹಾ, ನಿನ್ ರೊಕ್ಕನ ನನ್ನ ರೊಕ್ಕನ ನನ್ನ ರೊಕ್ಕನ ನನ್ನ ರೊಕ್ಕನ. ಹಾ ನಡಿ, ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂತ ನಿಂತಿ? ಉಳ್ಳಾಗಡ್ಡಿ ಬಜ್ಜಿ ಮಾಡಿ ನಡಿ.
ಏನಂದಿ? ನನಗ ಉಳ್ಳಾಡ್ಸಿ ಹೊಡಿತೀಯ? ಹೌದು ಹೌದು, ನೀ ಕುಡ್ದು ಬಂದು ನನ್ನ ಉಳ್ಳಾಡ್ಸಿ ಹೊಡ್ಯೋದು ಚಲೋನ ಐತಿ ಬಿಡು. ಅಲ್ಲ, ನೀನು ಯಾರ ರೊಕ್ಕ ಅಂತ ಹೇಳಿ ಕುಡಿದು ಬಂದಿದಿ?
ನನ್ನ ರೊಕ್ಕ ಅಂತ ಹೇಳಿ ನಾ ಕುಡಿದು ಬಂದೇನಿ.
ಒಂದು ರೂಪಾಯಿ ದುಡಿಯೋದು ಗೊತ್ತಿಲ್ಲ, ಕುಡಿದು ಬಂದು ಜೋತಾಡ್ತೀಯಲ್ಲ. ಹಗಲ ರಾತ್ರಿ ದುಡಿದು ರೊಕ್ಕ ಕೂಡ್ಸಿದ್ಯಾ, ಯಾರಿಗೂ ಗೊತ್ತಿಲ್ದಂಗ ನೀ ಕದ್ದು ಒಯ್ದೆಲ್ಲ. ಓಣ್ಯಾನ್ ಮಂದಿ ಎಲ್ಲ ಕೇಳ್ತಾರ, ಪಾರಕ್ಗ ನಾ ಏನಂತ ಹೇಳಿ?
ಲೇ ಚೂಡಿ, ನಾನ್ಯಾಕ ನಿನಗ ಉಲ್ಲಾಸ ಉಡ್ಯಾಕ ಹೋಗ್ಲಿ? ನಿನ್ನ ತಂದೆ ನನಗೆ ಜೋರು ಮಾಡ್ಯಾಳಲ್ಲ ನಮ್ಮವ್ವ, ಅಕ್ಕಿಗೆ ಅಕ್ಕಿಗೆ ಅನ್ಬೇಕು ನಾನು. ಹೋಗು, ನನ್ನ ಮುಂದೆ ಒಂದು ಕ್ಷಣನೂ ನಿಲ್ಲಕ್ಕೆ ಹೋಗ್ಬೇಡ. ರೊಕ್ಕ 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 ಅಂತೇಳಿ ಕಪ್ಪಿ ಕಪ್ಪಿ ಜಾಗ ಹುಟ್ಟಬೇಕಿತ್ತು ನೀನು. ಹೋಗಿ ಹೋಗಿ ನನಗೆ ಜೋಡಾಗ್ಯಾಳ. ಹೋಗ, ಒಳ್ಳೆ ಜುಬು ಮಾಡಿ ಹೋಗ ನಿನ್ನ ಅವನ ತಂದೆ ತಗೊಳ್ಳಿ.
ಯವ್ವ, ನನ್ನ ಕಷ್ಟ ಯಾರು ಕೇಳಾರಿಲ್ಲ ಯವ್ವ. ನೋಡ್ ಬರ್ರಿ, ನನ್ನ ಗಂಡ ನಾ ಚೀಟಿ ಕಟ್ಟ ಕಟ್ಟಿದ ರೊಕ್ಕನ ಇಟ್ಟಿದ್ದು ತಗೊಂಡು ಹೋಗಿ ಕುಡಿದು ಬಂದು ನನಗೆ ಉಳ್ಳಾಡ್ಸಿ ಹೊಡಿತಾನಂತ. ನನ್ನ ಕಷ್ಟ ಕೇಳಾರು ಈ ಊರಾಗ ಯಾರಿಲ್ಲ ನಯವ್ವ. ಬರ್ರಿ ಯವ್ವ.
ಅವನ ನಾನು ಇದಕ್ಕೆಲ್ಲ ಹೊಡಿತೀನಿ ಮಾರಾಯ. ಈಕೆ ಹಿಂಗ ಅಳಾಕತ್ತಿದ್ ನೋಡ್ಬಿಟ್ರೆ ಕುಡಿದದ್ದ ನಿಶೆ ಮುಂದೆ ಮಕ್ಕಳ ಹೊಂಟಂಗ ಆಕತೈತಿ. ಏ ಏ ನಿನ್ನವನ ನಡಿ ಒಳಗೆ ನಡಿ, ನಿನ್ಯಾವ ಸುಳೆ ಮುಖ ಹೊಡಿತೀನಿ ಅಂತಂದವ. ನಡಿ ಒಳಗೆ ನಡಿ, ಯಮ್ಮದಿಂದ ಒಳಗೆ ನಡಿ ಹೇಳ್ತೇನೆ. ಹಾಗ ಇದಕ್ಕೆಲ್ಲ ಮರ್ಯಾದೆ ಕಳ್ಕೊಂತ ನಂದು.
ನೋಡಿಲ್ಲೇ, ನನ್ನ ಮ್ಯಾಲ ಏನಾರ ಕೈ ಮಾಡಿದಿ ಅಂತಂದ್ರ ಸುದ್ದ ಸುದ್ದ ಆಕಿಯ ನೀನು. ನಡಿ, ಮರ್ಯಾದಿಂದ ಒಳಗೆ ನಡಿ. ಹಿಂಗ ಹಾದ್ಯಾಗ ಬೀದ್ಯಾಗ ನನಗೆ ಹೊಡೆದು ಊರಾಗ ನನ್ನ ಮರ್ಯಾದೆ ಕಳ್ದಿಡಾಕತ್ತಿದಿ. ಓಣ್ಯಾನ ಮಂದೆಲ್ಲಾನು ಸಂಕವ್ವನ ಗಂಡ ನೋಡ ಕುಡಿದು ಬಂದು ಸಂಕವ್ವಗ ಹೆಂಗ ಹಿಗ್ಗ ಮುಖ ಹೊಡ್ಯಾಕತ್ತಾನ ಅಂತ ಹೇಳಿ ಮಾತಾಡ್ಕಂತಾರ. ನೋಡಿಲೆ, ನನಗೆ ಈ ದುಡಿದು ಬರೋದಲ್ದನ ಮತ್ತು ಇಂಥ ಮಾತು ಬ್ಯಾರೆ ತಗೋಬೇಕು ಅಲ್ಲ. ಆ ರೊಕ್ಕ ನಿನಗೆ ಎದಕ್ಕೆ ಬೇಕಾಗಿತ್ತಪ್ಪ? ನೀ ದುಡಿದು ಬಂದು ನಿನ್ನ ರೊಕ್ಕದಾಗ ಕುಡಿಯೋದು ಬಿಟ್ಟು ನನ್ನ ರೊಕ್ಕ ತಗೊಂಡು ಹೋಗಿ ಕುಡ್ದಿಯಲ್ಲ. ಈಗ ನೋಡು, ಒಂದಿಟ್ಟು ಏನಾರ ಓಣ್ಯಾನ ಮಂದಿಗೆ ಗೊತ್ತಾತು ಅಂತಂದ್ರ ಹಂಗ ಡಂಗ್ರ ಡಂಗ್ರನ ಹೊಡಿತಾರ. ನಡಿ, ಮೊದಲು ಮರ್ಯಾದಿಂದ ಒಳಗೆ ನಡಿ, ಇಲ್ಲಿ ಮಾತ್ರ ಬಾಯ್ ಮಾಡಕ್ ಹೋಗ್ಬೇಡ.
ಇಲ್ಲ ಇಲ್ಲ ಇರವ, ನಾನು ಯಾಡ ಕೈ ಅದಾವ್ಲೆ, ಒಂದು ಕ್ವಾಟ್ರ್ ಕುಡಿಯಾಕರ ಒಂದು ಕೈ ಉಳಿಸಲಿ ನಾನು. ಬಿಡಲಿ ಕೈಗೆ ತಿರುವಿ ಮುರ್ತದೆ. ಯಪ್ಪ ಯಪ್ಪ ಬಿಡಲಿ ಯವ್ವ.
ಹಾದ್ ಬೀದ್ಯಾಗ ಹೋಗೋರೆಲ್ಲಾರು ನಮ್ಮನ್ನ ನೋಡಿ ನಗಂಗಾಗೈತಿ. ಅಲ್ಲ, ಮಾನ ಮರ್ಯಾದೆಗೆ ಅಂಜಿದ್ರ ನಾನ್ ನಿನಗ ಅಂಜತೀನಿ ಅಂತ ಅನ್ಕೊಂಡ್ಬಿಟ್ಟಿಯಲ್ಲ ನೀನು. ಆ ಚೀಟಿ ಹಾಕಾಕಂತ ಹೇಳಿ ಕಷ್ಟಪಟ್ಟು ರೊಕ್ಕ ಕೂಡಿಟ್ರ ಅದನ್ನ ಹೋಗಿ ತಗೊಂಡು ಕುಡ್ದು ಬಂದಿಯಲ್ಲ ನೀನು. ಆ ಮತ್ತ ಹೊರಗೆ ಬಂದು ಏನು ನನಗ ಉಳ್ಳಾಡಿಸಿ ಹೊಡಿತೀನಿ ಅನ್ನಕತ್ತೀಯ? ಐತೈತಿ ನಿನಗ ಇವತ್ತ, ಇವತ್ತೈತಿ ನಿನಗ ಮಾಡ್ತಾನಿ.
ಲೇ ಲೇ, ಇನ್ನೊಮ್ಮೆ ಕುಡಿಯಂಗಿಲ್ಲ. ಕುಡಿಬೇಕಂತ ಅನ್ಸಿದ್ರು ನಿನ್ನ ಚೀಟಿ ರೊಕ್ಕ ಮಾತ್ರ ನಾನು ಮುಟ್ಟಂಗಿಲ್ಲ. ಬಿಟ್ಟು ಬಿಡ್ಲೆ ನನ್ನ. ಒಂದು ವೇಳೆ ದೋಸ್ತು ಕೂತಲ್ಲಿ ಕುಡಿದ್ರು ಕುಡಿದು ಮಾತ್ರ ಮನೆಗೆ ಬರಂಗಿಲ್ಲ. ಮನೆಗೆ ಬಂದ್ರು ನಿನ್ನ ಮಾತ್ರ ಉಳ್ಳಾಗಡ್ಡಿ ಬಿಟ್ಟು ಕೇಳಂಗಿಲ್ಲ. ಬಿಟ್ಟು ಬಿಡಲೆ ನನ್ನ.
ಏನಂದಿ? ಮತ್ತ ಮತ್ತ ಉಳ್ಳಾಡಿಸಿ ಹೊಡಿತೀನಿ ಅನ್ನಕತ್ತೀಯ? ಕೆಳಗೆ ಯಾರು ಉಳ್ಳಾಡಕತ್ತಿದ್ದು ಅದನ್ನ ನೋಡು, ಉಳ್ಳಾಡಿಸಿ ಹೊಡಿತೀನಂತ ಉಳ್ಳಾಡಿಸಿ.
ನಾವು ಗಂಡು ಮಕ್ಕಳು ಮದ್ವಿಗಿಂತ ಮುಂಚೆ ಸಿಂಹ, ಮದುವೆ ಆದ್ಮೇಲೇನು ಸಿಂಹನ ರೀ. ಆದ್ರ ಹಾ ಮದುವೆ ಆಗಿಂದ ಆ ಸಿಂಹದ ಮ್ಯಾಲೆ ದುರ್ಗಾದೇವಿ ಕುಂತಿರ್ತಾಳ ನೋಡ್ರಿ. ಹಾ.
ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಈ ಕಾಮಿಡಿ ವಿಡಿಯೋ ನಿಮಗೆ ಇಷ್ಟ ಆಗಿತ್ತ ಅಂತಂದ್ರೆ ಲೈಕ್ ಮಾಡ್ರಿ, ಹಂಗ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ಏನಾದರೂ ನಮ್ಮ ವಿಡಿಯೋ ನೀವು ನೋಡಾಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ Crazy Cartoon Comedy YouTube channel.